ಹಲೋ ಹಾಯ್ ಸ್ನೇಹಿತರೆ, ನಾವು ಬ್ರೆಡ್ ಬಜ್ಜಿ ಮಾಡ್ಲಕತ್ತೀವಿ. ನನ್ನ ಮಗಳು ಮಾಡ್ಲಕತ್ತಾಳ ನೋಡು, ಶ್ರದ್ಧಾ ಬ್ರೆಡ್ ಬಜ್ಜಿ. देखो इधर ಮಸ್ತ್ ಆಗ್ಯಾವ. ನಾ ಹಾಗೆ ತಿನ್ಲಕತ್ತೀನಿ, ಆಕಿ ಮಾಡ್ಲತ್ತಾಳ.
ಹಲೋ, ಇವತ್ತು ಮಮ್ಮಿ ಉಪ್ಪಿಟ್ಟು ಮಾ ಉಪ್ಪಿಟ್ಟು ಮಾಡ್ಬೇಕಂದು ತಿಳಿದಳು. ಮತ್ತು ನಾವು ಉಪ್ಪಿಟ್ಟು ಒಲ್ಲೆ ಅಂತ ಬಜ್ಜಿ ಬಜ್ಜಿದು ಹಿಟ್ಟು ಕಲಸಿ ಮತ್ತು ಬ್ರೆಡ್ ಹಾಕಿ ಅದ್ರೊಳಗೆ ಮಿಕ್ಸ್ ಮಾಡಿ ಬ್ರೆಡ್ಡಿಂದು ಬಜ್ಜಿ ಮಾಡ್ಲತ್ತಿ.
ಬಜ್ಜಿ ಮಾಡ್ಕೊಳಕತ್ತೀನಿ. ಹ್ಞೂ
ಇವತ್ತು ಮಮ್ಮಿ ಅಂದಿಳು ಪಾನಿಪುರಿ ಮಾಡಮಂತಿ, ಅದಕ್ಕೆ ಆಲೂ ಇದ್ದಿದ್ದಿಲ್ಲ, ಅದಕ್ಕೆ ನಾಳೆ ಮಾಡ್ಲತ್ತಿದ್ದೆ.
ನಾಳೆ ಮಾಡ್ತೀವಿ. ಹ್ಞೂ
ನಿನ್ನೆ ಅದು ವಿಡಿಯೋ ಮಾಡ್ಕೋಬೇಕಿತ್ತಿಲ್ಲ ನೀವು.
ಇದು ಅನ್ನ, ಬಿಸಿ ಅನ್ನ ಆಗ್ಲಿಕತ್ತದ. ಬ್ರೆಡ್ ಬಜ್ಜಿ ಮತ್ತು ಸ್ವಲ್ಪ ಉಪ್ಪಿಟ್ಟು.
ಮಮ್ಮಿ ಅಂಟಿ ಬಿ ಕೊಡಮಂತ ಮೂರು ಇವು ಎರಡು ಕೊಡಮಂತ ಸುಮ್
ಹ್ಞೂ ಏನು ಕ್ಯೂ? ಆಯ್ತಾಯ್ತು.
ಎರಡು ಇದು ಹಂಗೆ ಕೊಡ್ಬೇಕು.
ಹ್ಞೂ ಅವ್ರ ಫ್ರೆಂಡ ಹರ ಬಾಜು, ಅದಕ್ಕೆ ಅವ್ರಿಗೆ ಒಯ್ದು ಕೊಡ್ತೀನಿ ಅಂತ ಹೇಳತ್ತಾಳ. ಸ್ವಲ್ಪ ಹಾಕು, ಎಲ್ಲ ಪರ್ಫೆಕ್ಟ್ ಮಾಡ್ತಾಳೆ ಅಂಥೇಳಿ ನಾ ಬ್ಯಾಡ ಅಂತೀನಿ. ಗ್ಯಾಸ್ ಕಟ್ಟಿ ಎಲ್ಲ ನೀಟ್ ಮಾಡಲ್ಲ, ಎಲ್ಲ ಮಾಡಿ ಅಲ್ಲೇ ಇಟ್ಟು ಹೋಗಿಬಿಡ್ತಾಳೆ. ನಾನು ಮಾಡ್ಬೇಕು ಅದೆಲ್ಲ. ನೋಡ್ರಿ ಚಿನ್ನುಕ್ಕಿ ಚಿನ್ನುಕ್ಕಿ ಕೈ ತೊಗೊಂಡು ಹ್ಯಾಂಗೆ ಹಾಕ್ತಾಳೆ. ಆಯ್ತಲ್ಲ ಹಿಟ್ಟ?
ಹ್ಞೂ, ಅದ ಏನೋ ಬಜ್ಜಿ ಮಾಡ್ತಾಯಿದ್ದೆ.
ಇನ್ನು ಇನ್ನೊಂದು ಬ್ರೆಡ್ ತೊಗೋ ಇಲ್ಲಕ್ಕ.
ಯಾಕ ತೋ ಎಷ್ಟು
ಅಣ್ಣ ಒಂದು ನಾಲ್ಕು ಬೇಕಲ್ಲ. ಪಪ್ಪ ಕೊಡಲ್ಲ.
ಅದೇ ತೋ ಎಷ್ಟು.
ಹ್ಞೂ
ಇದು ಹಿಟ್ಟ ಹ್ಯಾಂಗೆ ಮಾಡ್ಬೇಕಂದ್ರೆ ಬಜ್ಜಿ ಹಿಟ್ಟು ತಗೋರಿ, ಬಲ್ದಿ ಕಳ್ಳಿ ಹಿಟ್ಟು ತಗೊಂಡು, ಅದು ಕಳ್ಳಿ ಹಿಟ್ಟು ತಗೊಂಡು ಒಂದು ಸ್ವಲ್ಪ ಉಪ್ಪು ಖಾರ ಒಂದು ಸ್ವಲ್ಪ ಹಲ್ದಿ ಹಾಕಬೇಕು.
ಕರಡಿ ಹ್ಞೂ ಖಾರ
ಹಲ್ದಿ ಹಾಕಿ ಇದು ಉಳ್ಳಾಗಡ್ಡಿ, ಹಾಂ ಉಳ್ಳಾಗಡ್ಡಿ ಅದು ಹಾಕಬೇಡು, ನಾ ಸುಮ್ಮ ಹಾಕಿದ ನೋಡ್ಲಕ್ಕ.
ಹಾಕ್ಬಾರ್ದು, ಉಳ್ಳಾಗಡ್ಡಿ ಬೇಡ.
ಇವೆಲ್ಲ ಮಿಕ್ಸ್ ಮಾಡಿ ಮತ್ತು ಇದು ಬ್ರೆಡ್ ಅವು ಸೈಡ್ಲಿತ್ತು ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕಬೇಕು. ಹಿಟ್ಟಿನ ಒಳಗೆ ಹಾಕ್ಮೇಳಗ ಎಣ್ಣೆ ಒಳಗೆ ಕುದಿಸ್ಬೇಕು.
ಹಿಟ್ಟಿನೊಳಗೆ ಎದ್ದು ಎದ್ದಿ ಎಣ್ಣೆದಾಗ ಬಿಡಬೇಕು.
ಒಂದೇ ಹಾಕಿ ಒಂದೇ ಭಾಳ ಅವು ಕೈ ಆಡ್ಸಂಕತ್ತಾನ ಮಾಡ್ತಾರೆ.
ಹ್ಞೂ
ತಿನ್ನಕ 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 ತಿನ್ನಕ
ನಿಂದ್ರಮ್ಮ ತೆಗಿತೀನಿ. ನಿನ್ನೆ ಅವಳು ಆಲೂಗಡ್ಡೆ ಇದ್ದೀವಿ ಎರಡು, ನಿನ್ನೆ ಆಲೂಗಡ್ಡಿಲಿಂತ ಬೋಂಡಾ ಟೈಪ್ ಮಾಡಿದ್ಳು, ಅದಕ್ಕೆ ಆಲೂಗಡ್ಡೆ ಖಾಲಿ ಆಗ್ಯಾವ.
ವಿಡಿಯೋ ಮಾಡಿಲ್ಲ ಯಾಕ?
ಇಲ್ಲಮ್ಮ, ನಿನ್ನ ಹೊರಗೆ ಹೋಗಿದ್ದಲ್ಲ, ಅದಕ್ಕೆ ಮಾಡ್ಲಿಕ್ಕಾಗಿಲ್ಲ. ನೋಡ್ರಕಿ ಹಾಕೋದು. ಅಡ್ಗೆ ಮಾಡೋದು ಭಾಳ ಇಂಟ್ರೆಸ್ಟ್ ಆಕಿಗೆ, ಏನು ಭೀ ಕರೆಕ್ಟ್ ಮಾಡ್ತಾಳೆ. ಖಾರ ಉಪ್ಪು ನನಗಿಂತಲೂ ಅವಳು ಚಂದ ಹಾಕ್ತಾಳೆ. ನೋಡಿ ಒಂದೇ ಆಗ್ತದತ್ತಿಲ್ಲ ಮನಾರ್ ಇನ್ನೂ ಹಿಟ್ಟು ಭಾಳ ಅದ. ಉಪ್ಪಿಟ್ಟು ಮಾಡ್ಲಿಕ್ಕೆ ರವೆ ಹುರಿದಿಟ್ಟಿನಿ, ಉಳ್ಳಿಗಡ್ಡೆ ಮೆಣ್ಸಿನ್ಕಾಯಿ ಹೋಳಿಟ್ಟಿನಿ. ಈಗ ಇದು ಬ್ರೆಡ್ ಬಜ್ಜಿ ಆಗೋಣ ಉಪ್ಪಿಟ್ಟು ಮಾಡಬೇಕು. ಸ್ವಲ್ಪ ಇಬ್ಬರಿಗೆ ಉಪ್ಪಿಟ್ಟು, ಒಬ್ಬರು ಅನ್ನ, ಬ್ರೆಡ್ ಬಜ್ಜಿ ಇವು ತಿಂತಾರೆ.
ಸಂಜೆ ಅಡುಗೆ ಕಂಪ್ಲೀಟ್. ಉಪ್ಪಿಟ್ಟು ಮಾಡಿದ್ರೆ ಕಂಪ್ಲೀಟ್. ಅವನಿಗೆ ಅಣ್ಣಗೆ ಒಂದು ನಾಲ್ಕೈದು ಇಡು, ನೀ ಒಂದು ನಾಲ್ಕು ತಿನ್ನು, ಅವ್ರಿಗೆ ಒಂದು ನಾಲ್ಕು ಕೊಡು ಅಷ್ಟೆ. ಅದು ಆಗಿದೆ ನೋಡಿ, ಉಪ್ಪಿಟ್ಟು ಹಣೆ ಹಾಕ್ತೀನಿ.
ಇದೇನು ಇದು ಇಷ್ಟು ಬಜ್ಜಿ ಮಾಡಿ ಇಷ್ಟು ಇರಬೇಕು. ಆವಾಜ್ ಹೊಂಟಿಲ್ಲ ನೀರಿನ.
ಏನೋ ಬರ್ಲಕ್ಕ ಡೈರೆಕ್ಟ್ ಮಾಡ್ತೀನಿ. ಬ್ರೆಡ್ ಬಜ್ಜಿ ರೆಡಿ. ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಆಗ್ಯದ ಆ ಕಡೆ, ಅದಕ್ಕಂತ ಹೇಳಿ ಈ ಕಡೆನೇ ಮಾಡ್ತಾಯಿದ್ದೀನಿ. ಅದು ಮಾಡಿದ್ದಾಯ್ತು, ಈಗ ತೆಗ್ದಳಕ್ಕಿ. ಓಕೆ, ಸಾಸಿವೆ ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಇದು ಉಳ್ಳಿಗಡ್ಡೆ, ಏನು
ಈಗ
ಅದು ಪೂರ. ಈಗ ಇದರ್ಲಿಂತ ಒಂದು ರವೆ ತೊಗೊಂಡಿನಿ, ಒಂದು ಎರಡು ಮೂರು.
ಆಯ್ತಿಲ್ಲ, ಇನ್ನ ಇನ್ನೂ ಮಾಡಿಲ್ಲ.
ಆಕಿ ಒಲೆ ಹಿಡ್ಕೊಂಡು ಕೂತೀವಿ ಈಗ. ಇದು ಈಗ ಹೆಸರ ಬಂದದ, ಬಾಯ್ಲ್ ಆಗ್ಯದ ನೀರು, ಅದಕ್ಕೆ ರವೆ ಹಾಕ್ತೀನಿ ನಾ. ಹಿಂಗೆ ತಿರುಕೊಂತ ಹಾಕಿದ್ರೆ ಗಂಟು ಗಂಟ ಆಗಲ್ಲ ಇದು, ಇಲ್ಲ ಅಂದರೆ ಗಂಟು ಆಗ್ತದೆ. ಒಂಚೂರು ಸಕ್ಕರೆ ಹಾಕ್ಬೇಕು, ಅಂದ್ರೆ ಟೇಸ್ಟ್ ಕೊಡ್ತದೆ. ಕೊತ್ತಂಬರಿ, ಇನ್ನೂ ಒಂದು ಸ್ವಲ್ಪ ಆ ಕಡೆ ಹಾಕಿ ಇದು ಹಿಟ್ಟಿಟ್ಟಾಳ, ಅದಕ್ಕೆ ಇದಿಷ್ಟು ಸುಮ್ಮನೆ ನಾರ್ಮಲ್ ಬಜ್ಜಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಕೂಡ ಆಯಿತು, ಉಪ್ಪಿಟ್ಟು ರೆಡಿ ಆಯಿತು. ಇನ್ನೂ ಒಂದು ಸ್ವಲ್ಪ ಬಾಯ್ಲ್ ಆಗಬೇಕು. ಈ ಕಡೆ ಬಜ್ಜಿನೂ ಆಯಿತು.
ನಾವು ತಿನ್ನೋದಷ್ಟೇ ಬಾಕಿ. Okay, thank you.